ಹಾಯ್ ಸ್ನೇಹಿತರೆ, welcome back ಅವರು Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಕೆ ಎ ನಡೆಸಿದ ಕಂಡಕ್ಟರ್ ಹುದ್ದೆ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಅದೇ ರೀತಿ ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈಗ ಮೊನ್ನೆ ನಡೆದ ಎಫ್ ಡಿ ಎ ಪರೀಕ್ಷೆಯಲ್ಲಿ ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟು ಪ್ರಶ್ನೆ ಬಂದ ಅದನ್ನು ನೋಡೋಣ. ಮತ್ತು ಹಿಂದೆ ನಡೆಸಿದ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ಸಬ್ಜೆಕ್ಟ್ ಮೇಲೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದಾರೆ ಅಂತ ನೋಡ್ತಾ ಹೋಗೋಣ್ರಿ. ಇದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂದರೆ ಈಗ ಎಕ್ಸಾಮ್ ಸಮೀಪ ಬಂದವು, ಯಾವುದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕಂತೇಳಿ ಇದನ್ನು ನೀವು ನೋಡಿದರೆ ಒಂದು ಐಡಿಯಾ ಬರ್ತತ್ರಿ. ಅದಕ್ಕಾಗಿ ವಿಡಿಯೋನ ಮಾಡಕತ್ತೀವ್ರಿ. ಬನ್ನಿ ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ S D A, F D A, conductor ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದಾರೆ, ನಮ್ಮ ಹತ್ರ ಶಾರ್ಟ್ ನೋಟ್ಸ್ ಇರ್ತಾವೆ ರೀ. ಎಕ್ಸಾಮ್ ಸಮೀಪ ಬಂದಾಗ ಕಡಿಮೆ ಸಮಯದಲ್ಲಿ ಎಲ್ಲ ಕೂಡ ಓದೋಕೆ ಹಾಕಿರಂಗಿಲ್ಲ ರೀ ಎಲ್ಲ ಬುಕ್ಸನ್ನು. ಅಂಥ ಸಮಯದಲ್ಲಿ ಈ ಶಾರ್ಟ್ ನೋಟ್ಸನ್ನು ಓದೋದ್ರಿಂದ ನಿಮ್ಗೆ ಕಡಿಮೆ ಸಮಯದಲ್ಲಿ ಎಲ್ಲ ಸಿಲೆಬಸನ್ನು ಕವರ್ ಮಾಡಲು ಯೂಸ್ ಆಕಾವ್ರಿ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಇನ್ ಫುಲ್ ಇನ್ಫಾರ್ಮೇಷನ್ ಇರುತ್ತೆ, ನೋಡಿಕೊಂಡು ನೋಟ್ಸನ್ನು ತಗೋರಿ. ಅತ್ಯಂತ ಕಡಿಮೆ ಬೆಲೆದಲ್ಲಿ ಇರ್ತದೆ ರೀ.
ವಿವಿಧ ಹುದ್ದೆಗಳಿಗೆ ಸಂಬಂಧಿಸಿ ತಯಾರು ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಸಹಾಯಕ ಹುದ್ದೆಗಳಾಗಿರ್ಬೋದು, ಅದೇ ರೀತಿ ನಿಮ್ಮದು ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿ ತಯಾರು ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಇರುವ ಜಿ ಕೆಗೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಡೀಟೇಲ್ಸ್ ನೋಟ್ಸ್ ಇರುತ್ತೆ. ಈಗ ನಿಮಗೆ ಶಾರ್ಟ್ ನೋಟ್ಸ್ ಕೂಡ ನೀಡಲಾಗ್ತದೆ. ಅಂದರೆ ಎಕ್ಸಾಮ್ ಸಮೀಪ ಬಂದಾಗ ಬರೀ ಕ್ವಶನ್ಸ್ ವಿತ್ ಆನ್ಸರ್ನ ಓದ್ಕೊಂಡ್ರೆ ನೀವು ಇಲ್ಲಿ ಹೆಚ್ಚಿನ ಸ್ಕೋ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ ಅನ್ನು ಕೂಡ ನೀವು ಇಲ್ಲಿ ಕವರನ್ನು ಮಾಡ್ಬೋದು. ಆ ರೀತಿ ನಿಮಗೆ details notes plus short notes ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣ ಆಗಿರ್ಬೋದು, ಅದೇ ರೀತಿ ಕಂಪ್ಯೂಟರ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರನ್ನು ಕೂಡ ನೀಡಲಾಗ್ತದೆ. ಇದರ ಜೊತೆಗೆ ನಿಮಗೆ ಎಸ್ ಡಿ ಎ ಮತ್ತು ಎಫ್ ಡಿ ಅದು ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡಲಾಗ್ತದೆ. ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ನೋಟ್ ಸೇರಿ ಮೊದಲಿಗೆ ಎರಡು ನೂರು ರೂಪಾಯಿ ಆಯಿತು. ಈಗ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ಒಂದೂರ ಐವತ್ತು ರೂಪಾಯಿದಲ್ಲಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇವು ನೋಟ್ಸ್ ನಿಮಗೆ ಶಾರ್ಟ್ ನೋಟ್ಸ್ ಇರ್ತಾವೆ, ಡೀಟೇಲ್ಸ್ ನೋಟ್ಸ್ ಇರ್ತಾವೆ. ಎಕ್ಸಾಮ್ ಸಮೀಪ ಬಂದಾಗ ಓದಾಕ ಭಾಳ ಯೂಸ್ ಆಗ್ತಾವೆ ರೀ. ಸ್ನೇಹಿತರೆ, ಇದರಲ್ಲಿರೋ ಡೀಟೇಲ್ಸ್ ನೋಟ್ಸನ್ನು ಎಕ್ಸಾಮ್ ದೂರ ಇರೋಕಿಲ್ಲ ಅಂದ್ರೆ ಒಂದು ಮಂತ್ ಅಥವಾ ಎರಡು ಮಂತ್ ಇದ್ದಾಗ ಡೀಟೇಲ್ಸ್ ನೋಟ್ಸನ್ನು ಓದ್ರಿ. ಅದೇ ರೀತಿ ನಿಮಗೆ ಎಕ್ಸಾಮ್ ಸಮೀಪ ಬಂದಾಗ ಶಾರ್ಟ್ ನೋಟ್ಸನ್ನು ಓದ್ರಿ. ಇದರಿಂದ ನಿಮಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀವು ಇಲ್ಲಿ, ಅದೇ ಹೆಚ್ಚಿನ ಸಿಲೆಬಸನ್ನು ನೀವು ಇಲ್ಲಿ ಕವರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಶಾರ್ಟ್ ನೋಟ್ಸ್ ನೋಡ್ಕೋಬೋದು. ಬರೀ ಕ್ವಶನ್ಸ್ ವಿತ್ ಆನ್ಸರ್ ಅಂದ್ರೆ ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ಭಾಳ ಉಪಯುಕ್ತ ಐತೆ. ಬರೀ ಕ್ವಶನ್ಸ್ ವಿತ್ ಆನ್ಸರ್ನ ಓದೋದ್ರಿಂದ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಸಿಲೆಬಸ್ ಅನ್ನು ಕೂಡ ನೀವು ಇಲ್ಲಿ ಕವರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಭಾರತ ಸಂವಿಧಾನದ ಒಟ್ಟು ವಿಧಿಗಳು ಮತ್ತು ಅದರ ಕಾರ್ಯಗಳಿಗೆ ಆಲ್ರೆಡಿ ಇದಕ್ಕೆ ಸಂಬಂಧಿಸಿದ ಡೀಟೇಲ್ಸ್ ಎಲ್ಲ ಮಾಹಿತಿ ಓದಿರ್ತೀರಿ. ಈಗ ಎಕ್ಸಾಮ್ ಸಮೀಪ ಬಂದಾಗ ಬರೀ ಅದರ ವಿಧಿಗಳು ಮತ್ತು ಅದರ ಕಾರ್ಯ ಏನೈತೆ ಅಂತ ನೋಡ್ಕೊಳ್ಳಿ ಅಂತ ನಿಮಗೆ ಎಲ್ಲ ಹಿಂದೆ ಓದಿದ್ದು ನೆನಪಾಗ್ತದೆ. ಇದರಿಂದ ಕಡಿಮೆ ಸಮಯದಲ್ಲಿ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗ್ತದೆ. ರಿವಿಷನ್ ಪರ್ಪಸ್ ಮಾಡೋರಿಗೆ ಇದು ಭಾಳ ನೋಟ್ಸು ಉಪಯುಕ್ತ ಆಗ್ತದೆ ರೀ. ಇಲ್ಲಿ ನೋಡ್ಕೋಬೋದು, ಈಗ ಆಲ್ರೆಡಿ ಎಚ್ ಕೆದವರು ಎಕ್ಸಾಮ್ ಬರ್ದವರು ಮತ್ತೆ ನಾನ್ ಎಚ್ ಕೆದಾಗ ಕೂಡ ಬರೀತೀರಿ. ಇದರಿಂದ ನಿಮಗೆ ಡಬಲ್ ಚಾನ್ಸ್ ಸಿಗ್ತದೆ ರೀ. ಈ ಸಾರಿ ಎಚ್ ಕೆದಾಗ ಏನಾದರೂ ಕ್ಲಿಯರ್ ಆಗಲಿಲ್ಲ ಅಂದ್ರೆ ಎಕ್ಸಾಮ್ ನಾನ್ ಎಚ್ ಕೆದಾದ್ರೂ ಕೂಡ ನೀವು ಇಲ್ಲಿ ಕ್ಲಿಯರನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಏನು ನೋಡ್ತಿದ್ದಾರೆ ಎಲ್ಲ ಕೂಡ ಇದು ಶಾರ್ಟ್ ನೋಟ್ಸ್ ಆಗಿರ್ತದೆ. ನಿಮಗೆ ಇದೇ ರೀತಿ ಕರ್ನಾಟಕ ಇತಿಹಾಸ, ಭಾರತದ ಇತಿಹಾಸ ಆಗಿರ್ಬೋದು, ಅದೇ ರೀತಿ ನಿಮಗೆ ಆ, ಭಾರತದ ಸಂವಿಧಾನ ಆಗಿರ್ಬೋದು, ಅದೇ ರೀತಿ ನಿಮಗೆ ಸೋಶ ಭಾರತದ ಭೂಗೋಳಕ್ಕೆ ಸಂಬಂಧಿಸಿದಂತೆ, ಅದೇ ರೀತಿ ನಿಮಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕ್ವಶನ್ಸ್ ವಿತ್ ಆನ್ಸರ್ ಇರೋದು ನೋಟ್ಸ್ ಕೂಡ ಸಿಗ್ತಾವ್ರಿ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಬನ್ನಿ ಹಾಗಿದ್ರೆ ಲಾಸ್ಟ್ ಟೈಮ್ ನಡೆದಿದ್ದ ಎಕ್ಸಾಮ್ ನೋಡೋಣ ಸ್ನೇಹಿತರೆ. ಬೆಸ್ಟ್ ನೋಟ್ಸ್ ಇರ್ತಾವೆ. ಮೊನ್ನೆ ತನ ಎಫ್ ಡಿ ಎ ಎಕ್ಸಾಮಲ್ಲಿ ಏನು ನಡೆದಿತ್ತಲ್ಲ, ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳು ಬಂದವು. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ತಗೋರಿ, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇರ್ತಾವೆ. ಬನ್ನಿ ಹಾಗಿದ್ರೆ ಲಾಸ್ಟ್ ಟೈಮ್ ರೀ ಸೆಪ್ಟೆಂಬರಲ್ಲಿ ನಡೆದಿದ್ದು ಏನಪ್ಪ, B M T C conductor ಹುದ್ದೆಗಳಿಗೆ ಸಂಬಂಧಿಸಿದ ನಾನ್ ಎಚ್ ಕೆಯಲ್ಲಿ ಇಲ್ಲಿ ಕೂಡ ಕಂಡಕ್ಟರ್ ಹುದ್ದೆ ಐತ್ರಿ ನಿಮ್ಮದು. ಬಿ ಎಮ್ ಟಿ ಸಿ ಎಲ್ಲ, ಬಟ್ ಇದು ಬಂದು ನಿಮ್ಮದು K K R T C ಇರ್ತದೆ. ಅದಕ್ಕಾಗಿ ಇಲ್ಲಿ ನೋಡೋದಾದ್ರೆ ಮೊದಲಿಗೆ ನೋಡೋಣ್ರಿ, ಲಾಸ್ಟ್ ಟೈಮ್ ಕೂಡ ಕೆ ಎದವರೇ ಈ ಎಕ್ಸಾಮನ್ನು ನಡೆಸಿದ್ರು. ಯಾವ ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳಿದ್ರಂತ ನೋಡ್ಕೊಂಬರೋಣ. ಪಾಲಿಟಿಯಲ್ಲಿ I C ಅಂದ್ರೆ ಹದಿನೇಳು ಪ್ರಶ್ನೆಗಳನ್ನ ಕೇಳಿದ್ರಿ. ಕರೆಂಟ್ ಅಫೇರ್ಸ್ ಹದಿನೈದು ಕೇಳ್ಯಾರ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹದಿನೈದು, ಹಿಸ್ಟ್ರಿ ಹದಿನೈದು, ಜಿಯೋಗ್ರಫಿ ಹದಿಮೂರು, ಮೆಂಟಲ್ ಎಬಿಲಿಟಿ ಒಂಬತ್ತು, ಸ್ಕೀಮ್ಸ್ ಆ್ಯಂಡ್ ಪ್ಲ್ಯಾನು ಒಂಬತ್ತು, ಎಕನಾಮಿಕ್ಸ್ ಐದು, ಅದೇ ರೀತಿ ಜಿ ಕೆ ಆ್ಯಂಡ್ ಅದರ್ಸ್ ಎರಡು ಪ್ರಶ್ನೆ, ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳು ಈ ರೀತಿ ಇತ್ತು. ಒಂದು ಕಡೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೋರಿ, ಇದನ್ನು ಇಟ್ಕೋರಿ. ನಾ ಲಾಸ್ಟಿಗೆ ಬಂದು ಹೇಳ್ತೀನಿ ಎದಕ್ಕೆ ಸ್ಕ್ರೀನ್ಶಾಟ್ ಹೊಡ್ಕೋರಿ ಅಂತ ಹೇಳಿದ್ದೆ ಅಂತೇಳಿ. ಒಟ್ಟು ಈಗ ಹೇಳ್ತಾ ಹೋಗ್ತೀನಿ, ಸ್ಕ್ರೀನ್ಶಾಟನ್ನು ಹೊಡ್ಕೋರಿ. ನೋಡಿದ್ರಲ್ಲ, ಇದು ಕೆ ಎ ಲಾಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕರಾಗ ನಡೀತದ ಪ್ರಶ್ನೆ ಪತ್ರಿಕೆ ಇದ್ದು ಇದು ವಿಷಯವಾರು ನಿಮ್ದು ಎಷ್ಟು ಪ್ರಶ್ನೆ ಬಂದ ಅಂತೇಳಿ ಮಾಹಿತಿ ರೀ. ಇನ್ನು ಅದೇ ತಿಂಗಳು ಅದೇ ವರ್ಷ ಹೋದ ವರ್ಷ ಅಕ್ಟೋಬರ್ದಾಗ ರೀ, ಅಕ್ಟೋಬರ್ ಮೂರನೇ ತಾರೀಕು ಕೆ ಎದ ಡಿಗ್ರಿ ಲೆವೆಲ್ ಎಕ್ಸಾಮ್ ರೀ ಇದು. ಪಿ ಎಸ್ ಐದು ನಾಲ್ಕುನೂರ ಎರಡರದ್ದು ಪಿ ಎಸ್ ಐ ಎಕ್ಸಾಮ್ದು ಅದನ್ನು ಪ್ರಶ್ನೆ ಪತ್ರಿಕೆ ಪತ್ರಿಕೆ ಎರಡು ಸಾರಿ ಅಂದರೆ ಇದು ಸ್ವಲ್ಪ ಗದ್ದಲಾಗಿ ಆಗಿತ್ತಲ್ರಿ, ಅದಕ್ಕಾಗಿ ಇದನ್ನು ನೆಕ್ಸ್ಟ್ ಟೈಮ್ ಬರ್ಸಿದಾಗ ರೀ ಪ್ರಶ್ನೆ ಯಾವ ರೀತಿ ಬಂದಿದೆ ನೋಡ್ಕೋರಿ. ಮೆಂಟಲ್ ಎಬಿಲಿಟಿ ಹದಿನೇಳು ರೀ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹದಿನೇಳು, ಹಿಸ್ಟ್ರಿ ಹದಿನೈದು, ಕರೆಂಟ್ ಅಫೇರ್ಸ್ ಹದಿಮೂರು, ಪಾಲಿಟಿ ಆ್ಯಂಡ್ I C ಹನ್ನೆರಡು, ಜಿಯೋಗ್ರಫಿ ಹನ್ನೆರಡು, ಎಕನಾಮಿಕ್ಸ್ ಏಳು, ಸ್ಕೀಮ್ಸ್ ಆ್ಯಂಡ್ ಪ್ಲ್ಯಾನ್ ಐದು, ಅದೇ ರೀತಿ ಜಿ ಕೆ ಆ್ಯಂಡ್ ಅದರ್ಸ್ ಎರಡು, ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳು. ಇದನ್ನು ಕೂಡ ಸ್ಕ್ರೀನ್ಶಾಟನ್ನು ಹೊಡ್ಕೊರಿ. ಇನ್ನೇಗಳದೇನು ಸ್ಕ್ರೀನ್ಶಾಟ್ ಹೊಡ್ಕೊಂಡ್ರೆ ಇದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಹೇಳ್ತೀನಿ ರೀ ಲಾಸ್ಟಿಗೆ. ಇನ್ನು ಅದೇ ರೀತಿ ಅದೇ ತಿ ಅದೇ ವರ್ಷ ಈ ಅಕ್ಟೋಬರ್ ಇಪ್ಪತ್ತೇಳಕ್ಕೆ ನಡೆದಿದ್ದ ಎಕ್ಸಾಮ ಗ್ರಾಮ ಲೆಕ್ಕಾಧಿಕಾರಿ ಅತ್ಯಂತ ಟಫ್ ಕ್ವಶನ್ ಪೇಪರ್ ಬಂದಿತ್ತು ರೀ ಲಾಸ್ಟ್ ಟೈಮ್ ಕೆ ಇದೆ ಅಂತ. ಯಾಕಂದ್ರೆ ಬರೀ ಪಿ ಯು ಸಿ ಲೆವೆಲ್ ಇದ್ರೂ ಕೂಡ ಡಿಗ್ರಿ ಲೆವೆಲ್ ಕ್ವಶನ್ ಪೇಪರ್ ಅಂತ, ಬಟ್ ಈ ಸಾರಿ ಅಷ್ಟೇನು ಟಫ್ ಕ್ವಶನ್ ಬಂದಿಲ್ಲ ರೀ. ನೋಡ್ರಿ ಇಲ್ಲಿ ಹಿಸ್ಟ್ರಿಯಲ್ಲಿ ಹದಿನೆಂಟು ರೀ, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹದಿನಾರು, ಜಿಯೋಗ್ರಫಿ ಹದಿನಾರು, ಪಾಲಿಟಿ ಹದಿನಾರು, ಸಾರಿ ಪಾಲಿಟಿ ಹದಿಮೂರು, ಅದೇ ರೀತಿ ಮೆಂಟಲ್ ಎಬಿಲಿಟಿ ಹನ್ನೆರಡು, ಕರೆಂಟ್ ಅಫೇರ್ಸ್ ಹನ್ನೆರಡು, ಸ್ಕೀಮ್ಸ್ ಆ್ಯಂಡ್ ಪ್ಲ್ಯಾನ್ ಐದು, ಅದೇ ರೀತಿ ಎಕನಾಮಿಕ್ಸ್ ಐದು, ಜಿ ಕೆ ಆ್ಯಂಡ್ ಅದರ್ಸ್ ಮೂರು, ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳು. ಇದನ್ನು ಕೂಡ ಸ್ಕ್ರೀನ್ಶಾಟ್ ಹೊಡ್ಕೋರಿ. ಒಟ್ಟಾರೆಯಾಗಿ ನಾವೀಗ ಮೂರು ಕ್ವಶನ್ ಪೇಪರ್ ನೋಡಿದ್ರಿ, ನಿಮ್ಮದು ಪಿ ಯು ಸಿ ಲೆವೆಲ್ ನೋಡಿದ್ರಿ, ಡಿಗ್ರಿ ಲೆವೆಲ್ ಕೂಡ ನೋಡ್ಕೊಂಡ್ರಿ. ಐತಲ್ಲ ಒಂದು ಬಿ ಎಮ್ ಟಿ ಸಿ ಸ್ವಲ್ಪ ಈಸಿ ರೀ, ಮತ್ತು ಅದೇ ರೀತಿ ಇದು ಅದಕ್ಕಿಂತ ಸ್ವಲ್ಪ ಟಪ್ಪು ವಿಲೇಜ್ ಅಕೌಂಟ್ ರೀ, ಅದು ಪಿ ಯು ಸಿ ಮೇಲೆ ಡಿಗ್ರಿ ಮೇಲೆ ಪಿ ಎಸ್ ಐದು ನೋಡಿದ್ರಿ. ಇದು ಅದೇ ರೀತಿ ಇವಾಗ ನಿಮ್ಮದು ಮಾನ್ಯತನ ನಡೆದಿದ್ದು ಎಫ್ ಡಿ ಎಕ್ಸಾಮಲ್ಲಿ ಎಷ್ಟು ಪ್ರಶ್ನೆ ಬಂದ ನೋಡೋಣ ರೀ. ಈಗ ಮಾನ್ಯತಾನ ನಡೆದ ಕೆ ಇದು ಎಫ್ ಡಿ ಎಫ್ ಡಿ ಎಕ್ಸಾಮ್ದು ಎಚ್ ಕೆ ನೋಡ್ಕೊಂಡ್ರಿ. ಜಿ ಕೆ ಅಥವಾ ಪ್ರಚಲಿತ ಘಟನೆಗಳೊಳಗೆ ಟೋಟಲ್ ಆಗಿ ಬಂದಿದ್ರು ಇದು ಜಿ ಕೆ ಮತ್ತು ಪ್ರಚ ಪ್ರಚಲಿತ ಘಟನೆ ಅಂತ ಅಷ್ಟ ತೊಗೊಂಡ್ರು ಕೂಡ ಒಂದು ಇಪ್ಪತ್ತು ಪ್ಲಸ್ ಕ್ವಶನ್ಸ್ ಬಂದಾವ್ರಿ.
ಇಲ್ಲಿ ಮೂವತ್ತು ಪ್ರಶ್ನೆಗಳು. ಅದೇ ರೀತಿ ಭಾರತ ಮತ್ತು ಕರ್ನಾಟಕ ಇತಿಹಾಸ ಹದಿನಾರು, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಥವಾ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹದಿನಾಲ್ಕು, ಮಾನಸಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ ಹದಿಮೂರು, ಭೂಗೋಳಶಾಸ್ತ್ರ ಐದು, ಸಂವಿಧಾನಕ್ಕೆ ಐದು, ಅದೇ ರೀತಿ ಪರಿಸರ ಅಧ್ಯಯನ ನಾಲ್ಕು, ಅರ್ಥಶಾಸ್ತ್ರ ಐದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ ನಾಲ್ಕು, ಭೂ ಸುಧಾರಣೆ ನಾಲ್ಕು. ಒಟ್ಟಾರೆಯಾಗಿ ಬಂದಿರೋ ಪ್ರಶ್ನೆಗಳು ಗೊತ್ತಾತ್ರಿ. ಈಗ ಇದನ್ನು ಕೂಡ ಒಂದ್ಸಾರಿ ಸ್ಕ್ರೀನ್ಶಾಟ್ ಹೊಡ್ಕೋರಿ. ಓಕೆ, ಒಟ್ಟು ಕೂಡ ನಿಮ್ಮ ಕಡೆ ನಾಲ್ಕು ಕೂಡ ಸ್ಕ್ರೀನ್ಶಾಟ್ ಅದ ಅಂತ ನಾನು ಅನ್ಕೋತೇನೆ ರೀ. ಹಾಗಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಈಗ ಕೆ ಎದವ್ರು ಏನು ಎಕ್ಸಾಮನ್ನು ನಡ್ಸಾಕತ್ತಾರಲ್ರಿ, ಆ ಕೆ ಎದವ್ರು ಎಕ್ಸಾಮ್ ನಡೆಸೋದ್ರಾಗ ಯಾವ ಟಾಪಿಕ್ ಮೇಲೆ ಹೆಚ್ಚಿನ ಪ್ರಶ್ನೆಗಳು ಬಂದ ಇನ್ನೊಂದು ಸಾರಿ ನೀವು ನೋಡ್ಕೋರಿ. ಲಾಸ್ಟ್ ಟೈಮ್ ನಡೆಸಿದ್ರಾಗ ಈ ಟೈಮ್ ನೋಡ್ದ ನೋಡ್ರಿ, ಇದ್ರಾಗ ನೋಡ್ರಿ ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಪ್ರತಿ ಸಾರಿ ಕೂಡ ಒಂದು ಹದಿನೈದರಿಂದ ಹದಿನೆಂಟು ಇಪ್ಪತ್ತರ ಮಟ್ಟ ಕ್ವಶನ್ಸ್ ಬಂದಾವ್ರಿ. ತೇತಲ ಇದನ್ನು ಮಿಸ್ ಮಾಡ್ದೆ ಓದ್ಬೇಕ್ರಿ. ಈಗ ಆಲ್ರೆಡಿ ಓದಿವ್ರಿ, ಮತ್ತು ಈಗ ಮತ್ತೇನು ಓದ್ರ ಅಂತ ಕೇಳ್ಬೇಡ್ರಿ. ಯಾಕಂದ್ರೆ ನೀವು ಆಲ್ರೆಡಿ ಓದುವಾಗ ಏನಾದರೂ ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ರೆ ಅದನ್ನು ಓದ್ಕೋರಿ. ಯಾಕಂದ್ರೆ ಎಕ್ಸಾಮ್ ಸಮೀಪ ಬಂದವ್ರಿ ಈಗ ನಿಮ್ಮದು ನಾನ್ ಎಚ್ ಕೆದು S D F D F D ಅಲ್ಲ ಎಸ್ ಡಿ ಅದು ನೋಡ್ಕೋರಿ. ಮತ್ತು ಅದೇ ನಿರ್ವಾಹಕ ಆಗಿರ್ಬೋದು, ವಿವಿಧ ಹುದ್ದೆಗಳು ಏನದಾವಲ್ಲ ದ್ವಿತೀಯ ದರ್ಜೆ ಅಥವಾ ಪಿ ಯು ಸಿ ಮೇಲೆ ಇರೋದು ಪ್ರಶ್ ಎಕ್ಸಾಮ್ ಇಪ್ಪತ್ತೈದನೇ ತಾರೀಕು ಅದ, ಏನೋ ಸ್ವಲ್ಪ ನಿಮ್ಗೆ ಟೈಮ್ ಐತಿ. ಇನ್ನು ಅದೇ ರೀತಿ ಹನ್ನೊಂದನೇ ತಾರೀಕು ಡಿಗ್ರಿ ಲೆವೆಲ್ ಎಕ್ಸಾಮ್ ಏನದಾವಲ್ಲ ಅವಕ್ಕೆ ಟೈಮ್ ಇಲ್ರಿ. ಒಂದು ಭಾಳ ಅಂದ್ರೆ ಇನ್ನೊಂದು ಏಳು ಎಂಟು ದಿವಸ ಐತಿ, ಅದ್ರ ಒಂದು ದಿವ್ಸ ಟ್ರಾವೆಲ್ಗೆ ಹೋಗತಿ. ಅದಕ್ಕೆ ಈಗ ಎಕ್ಸಾಮ್ ನೋಡಿದ್ರೆ ನಿಮ್ದು ಎಂಟತ್ತು ದಿವಸ ಅಂತ ಇಟ್ಕೋರಿ. ಹಾಗಿದ್ರೆ ಇವಾಗ ಏನು ಓದಬೇಕು? ಭಾರತ ಮತ್ತು ಇತಿಹಾಸ, ಭಾರತ ಮತ್ತು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂತೆ ನಾವೇ ತಯಾರಿಸಿದ ಶಾರ್ಟ್ ನೋಟ್ಸ್ ಇರ್ತದೆ, ಅದನ್ನು ತೊಗೊಂಡು ಓದ್ಕೋರಿ. ನಿಮ್ಮ ಕಡೆ ನೀವೇ ಏನಾದರೂ ಶಾರ್ಟ್ ನೋಟ್ಸ್ ಮಾಡ್ಕೊಂಡ್ರೆ ಅದನ್ನು ಓದ್ಕೋರಿ, ಪರವಾಗಿಲ್ಲ. ಯಾಕಂದ್ರೆ ಈಗ ಇಡೀ ಬುಕ್ಸನ್ನು ಕವರ್ ಮಾಡ್ಕ ಹಾಕಿರಂಗಿಲ್ಲ, ಬರೀ ಕ್ವಶನ್ಸ್ ವಿತ್ ಆನ್ಸರ್ ಓದಿರಂದ್ರೆ ಕಡಿಮೆ ಸಮಯದಲ್ಲಿ ಎಲ್ಲ ಕೂಡ ಸಿಲೆಬಸ್ ಕವರ್ ಆಗುತ್ತೆ ರೀ. ಇನ್ನು ಅದೇ ರೀತಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಿಕ್ಸ್ ಟು ಟೆಂತದ್ದು ಓದ್ಕೊಂಬಿಡ್ರಿ. ವಿಜ್ಞಾನದ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಸಾರಿ ವಿಜ್ಞಾನ ಅಷ್ಟೇ ಓದ್ಕೊಂಡ್ರು ಕೂಡ ಅದು ಎಲ್ಲ ಕವರ್ ಆಗಿಬಿಡುತ್ತೆ ರೀ. ಆಲ್ಮೋಸ್ಟ್ ಎಲ್ಲ ಕವರ್ ಆಗುತ್ತೆ ರೀ. ವಿಜ್ಞಾನಕ್ಕೆ ಭಾಳ ತಲೆ ಕೊಡ್ಸೋಕೆ ಹೋಗ್ಬೇಡ್ರಿ ನೀವು ಜಾಸ್ತಿ. ಬೇರೆ ಸಿಕ್ಸ್ ಟು ಟೆಂತ್ ಸಮಾ ವಿಜ್ಞಾನ ಏನಿರುತ್ತೆ ಒಂದು ತ್ರೀ ಟು ಫೈವ್ ಟೈಮ್ಸ್ ಓದ್ಕೊಂಡಿದ್ರಂದ್ರೆ ಕವರ್ ಆಗಿಬಿಡುತ್ತೆ ರೀ. ಇಲ್ಲಪ್ಪ ಅಂದ್ರೆ ನಮ್ಮ ಕಡೆ ಅದಕ್ಕೂ ಕೂಡ ಕ್ವಶನ್ಸ್ ಅದಾವ ರೀ, ಮೂರು ಸಾವಿರ ಪ್ಲಸ್ ಕ್ವಶನ್ಸ್ ಅದಾವ ರೀ, ಅವನಷ್ಟ ಓದ್ಕೋರಿ, ನಿಮಗೆಲ್ಲ ಕೂಡ ರಿವಿಷನ್ ಕೂಡ ಆಗ್ತದೆ ರೀ. ಇನ್ನು ಅದೇ ರೀತಿ ಮಾನಸಿಕ ಸಾಮರ್ಥ್ಯ ರೀ, ಇದನ್ನು ಪ್ರಾಕ್ಟೀಸನ್ನು ಮಾಡಲೇಬೇಕ್ರಿ ಪ್ರತಿ ಸಾರಿ ರೀ. ಕಡಿಮೆ ಅಂದ್ರೆ ಒಂದು ಒಂಬತ್ತರಿಂದ ಹದಿನಾರು ಹದಿನೇಳು ಮಟ್ಟ ಕ್ವಶನ್ ಬಂದಾವ ರೀ. ಒಂಬತ್ತು ಒಮ್ಮೆ ಹನ್ನೊಂದು ಬಂದಾವ, ಹದಿಮೂರು ಒಮ್ಮೆ ಹದಿನೇಳು, ಈ ರೀತಿ ಕ್ವಶನ್ಸ್ ಬಂದಾವ ರೀ. ಇದನ್ನು ಕೂಡ ನೀವು ಪ್ರಾಕ್ಟೀಸನ್ನು ಮಾಡಿದ್ರೆ ಮಾತ್ರ ಆಗ್ತದೆ ರೀ ಇದು. ಇಲ್ಲಪ್ಪ ನಾ ಏನೋ ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೆ ಇವೆಲ್ಲ ಕೂಡ ನೀವು ಏನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೇಳ್ತಾರೆ ಆ ರೀತಿ ಏನು ಟಫ್ ಇರಲ್ಲ ಕ್ವಶನ್, ಸ್ವಲ್ಪ ಈಜಿ ಇರ್ತಾವೆ ನೋಡ್ಕೋರಿ. ರೀಸನಿಂಗ್ ಮತ್ತು ಮ್ಯಾಥಮೆಟಿಕ್ಸ್ ಸ್ವಲ್ಪ ನೋಡ್ಕೋರಿ, ಅದು ಕೂಡ ನೋಟ್ಸ್ ಐತ್ರಿ, ಬೇಕಂದ್ರೆ ಅದನ್ನು ಕೂಡ ಕಳಿಸ್ತೀವಿ ರೀ, ಅದು ಕೈ ಬರೋದು ನೋಟ್ಸ್ ಐತ್ರಿ. ಈಗ ಲಾಸ್ಟ್ ಟೈಮ್ ಕ್ವಶನ್ ಪೇಪರ್ ನೋಡಿದಾಗ ರೀ ಭೂಗೋಳದಲ್ಲಿ ಸ್ವಲ್ಪ ಜಾಸ್ತಿ ಬಂದ್ರೆ ಈ ಸಾರಿ ಸ್ವಲ್ಪ ಕಡಿಮೆ ಬಂದ, ಒಂದು ಕಡಿಮೆ ಅಂದರೂ ಕೂಡ ಇಲ್ಲಿ ಹತ್ತು ಪ್ಲಸ್ ಕ್ವಶನ್ಸ್ ಬರ್ತಾರೆ. ನೆಕ್ಸ್ಟ್ ನಿಮ್ದು ಎಫ್ ಡಿ ಎಕ್ಸಾಮ್ಗಾಗಲಿ ಎಸ್ ಡಿ ಎಕ್ಸಾಮಲ್ಲಿ ಒಂದು ಮಿನಿಮಮ್ ಅಂದ್ರೆ ಒಂದು ಹತ್ತು ಕ್ವಶನ್ಸ್ ಬಂದೇ ಬರ್ತಾರೆ. ಇಲ್ಲಿ ಮುಖ್ಯವಾಗಿರೋ ಟಾಪಿಕ್ ನೀವು ಏನೇನು ಓದ್ಬೇಕಪ್ಪ ಅಂದ್ರೆ ಸೈನ್ಸ್ ಒಂದು ಬಿಡಕ್ಕೆ ಹೋಗ್ಬೇಡ್ರಿ, ಅದೇ ರೀತಿ ಇತಿಹಾಸ ಬಿಡಕ್ಕೆ ಹೋಗ್ಬೇಡ್ರಿ, I C ಬಿಡಕ್ಕೆ I C ಇಲ್ಲಿ ಸಂವಿಧಾನಕ್ಕೆ ಪ್ರತಿ ಎಕ್ಸಾಮಲ್ಲಿ ಕೂಡ ಎಂಟರಿಂದ ಹತ್ತು ಬಂದವು. ಇವು ಉಳಿದಿದ್ದು ಏನದಾವ ರೀ, ಇವು ಕಡಿಮೆ, ಅತ್ಯಂತ ಕಡಿಮೆದೊಳಗೆ ಬಂದಿರ್ತಾವೆ. ಈಗ ಆಲ್ರೆಡಿ ಫಸ್ಟ್ ಓದಿದ್ರಂದ್ರೆ ಇವನೇನ ಭಾಳ ಓದೋ ಅವಶ್ಯಕತೆ ಇಲ್ರಿ. ಇಲ್ಲಿ ಮೇಲೆ ಅದಾವಲ್ರಿ, ಕರ್ನಾಟಕ ಮತ್ತು ಭಾರತ ಇತಿಹಾಸ ಆಗಿರ್ಬೋದು, ವಿಜ್ಞಾನಕ್ಕಾಗಿರ್ಬೋದು, ಅದೇ ರೀತಿ ಮಾನಸಿಕ ಸಾಮರ್ಥ್ಯ, ಭೂಗೋಳ, ಸಂವಿಧಾನ. ಅತಿ ಹೆಚ್ಚು ಪ್ರಶ್ನೆಗಳು ಬಂದವ್ರಿ. ಬೇಕಾದ್ರೆ ಲಾಸ್ಟ್ ಟೈಮ್ದು ನೋಡ್ಕೋರಿ. ನಾ ಅದಕ್ಕೆ ಹೇಳಿದ ಸ್ಕ್ರೀನ್ಶಾಟ್ ಎದಕ್ಕೆ ಹೊಡ್ಕೋಪ್ಪ ಅಂದ್ರೆ ಒಟ್ಟು ಕೂಡ ಒಂದು ಕಡೆ ಇದನ್ನ ಮಾಡ್ಕೋರಿ. ಅದನ್ನ ನಿಮ್ಗೆ ಆಲ್ರೆಡಿ ನಾ ಸ್ಕ್ರೀನ್ಶಾಟ್ ಎದಕ್ಕೆ ಹೊಡ್ಕೊಂತ ಹೇಳಿದ್ರೆ ಇದೇ ಕಾರಣಕ್ಕೆ ರೀ. ನೋಡ್ಕೋರಿ, ಇಲ್ಲಿ ಯಾವ್ದ್ರ ಮೇಲೆ ಹೆಚ್ಚಿನ ಪ್ರಶ್ನೆಗಳು ಬಂದಾವು ನೋಡ್ರಿ. ಇಲ್ಲಿ ಪಾಲಿಟಿ ಅಂದ್ರೆ ಅದೇ ರೀತಿ ನಿಮಗೆ ಏನಪ್ಪ ಭಾರತ ಸಂವಿಧಾನ ಆಗಿರ್ಬೋದು, ಸಂವಿಧಾನಕ್ಕೆ ಸಂಬಂಧಿಸಿದಂತೆ ನೋಡ್ಕೋರಿ. ಪ್ರತಿಯೊಂದರ ಹೋಗೋರಿ ಸ I C ನೋಡ್ಕೋರಿ. ಇಲ್ಲಿ ಇಲ್ಲಿ ನೋಡ್ಕೋರಿ, ಪಾಲಿಟಿ I C ಇಲ್ಲಿ ಹದಿಮೂರು ಬಂದಾವ್ರಿ. ಇನ್ನು ಅದೇ ರೀತಿ ಇಲ್ಲಿ ಸ್ವಲ್ಪ ಇದು ಬಂದ, ಇದ್ರೊಳಗೆ ಸ್ವಲ್ಪ ಇನ್ನೂ ಜಾಸ್ತಿ ಅದಾವ, ಸ್ವಲ್ಪ ಇದು ವೇರಿಯೇಷನ್ ಆಗೈತ್ರಿ. ಇದ್ರೊಳಗೆ ಜಿ ಕೆದಾಗ ಒಂದಿಷ್ಟು ಕ್ವಶನ್ಸ್ ಹೋಗ್ಯಾವ್ರಿ. ಇನ್ನು ಕರೆಂಟ್ ಅಫೇರ್ಸ್ ರೀ. ಕರೆಂಟ್ ಅಫೇರ್ಸ್ ಪ್ರತಿ ಸಾರಿ ಹದಿನೈದರಿಂದ ಇಪ್ಪತ್ತರ ಮಟ್ಟ ಕ್ವಶನ್ಸ್ ಬಂದೇ ಇದಾವೆ. ಅದೇ ರೀತಿ ಈ ಸಾರಿನೂ ಕೂಡ ಹದಿನೈದರಿಂದ ಇಪ್ಪತ್ತು ನಿಮಗೆ ಬಂದೇ ಬರ್ತಾವೆ ರೀ. ತಿಳ್ಕೊಂಡ್ರೆ ಇಲ್ಲಿ ಹದಿನೈದರಿಂದ ಇಪ್ಪತ್ತು ಒಟ್ಟುದ್ರಾಗ ನೋಡ್ಕೊರಿ. ಕರೆಂಟ್ ಅಫೇರ್ಸ್ ಎಷ್ಟು ಅದಾರ ಅಂದ್ರೆ ಇಲ್ಲಿ ಹನ್ನೆರಡು ಅದಾವ ರೀ. ಇನ್ನು ಅದೇ ರೀತಿ ಇಲ್ಲಿ ಹದಿಮೂರು ಅದಾವ, ಇಲ್ಲಿ ಹದಿನೈದು. ಕರೆಂಟ್ ಅಫೇರ್ಸ್ ಕೂಡ ನೋಡ್ಕೊರಿ. ನಮ್ಮ ಕಡೆ ಕೂಡ ಕರೆಂಟ್ ಅಫೇರ್ಸ್ ಕೂಡ ಐತ್ರಿ. ನೀವೇನು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತು ಜನವರಿಯಿಂದ ಎರಡು ಸಾವಿರ ಇಪ್ಪತ್ತೈದು ಸೆಪ್ಟೆಂಬರ್ವರೆಗೂ ಕೂಡ ಕರೆಂಟ್ ಅಫೇರ್ಸನ್ನ ಕಳಿಸ್ತೀರಿ. ಅದರಲ್ಲಿ ಎಲ್ಲ ಕೂಡ ಕ್ವಶನ್ಸ್ ವಿತ್ ಆನ್ಸರ್ ಇರೋದೈತಿ. ಅದ್ರ ಜೊತೆ ನಿಮಗೆಲ್ಲ ಮಾಹಿತಿ ಕೂಡ ಇರ್ತದೆ ರೀ. ಇನ್ನು ಅದೇ ರೀತಿ ಹಿಸ್ಟ್ರಿ ನೋಡ್ಕೋರಿ, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ನೋಡ್ಕೋರಿ. ಅಷ್ಟನ್ನು ಕೂಡ ನೋಡ್ಕೋರಿ. ಇಲ್ಲಿ ಹೆಚ್ಚಿಂದ ಯಾವನ್ ಓದ್ಬೇಕಂತ ಗೊತ್ತಾತ್ರಿ ನಿಮ್ಗೆ. ಏನೇನು ಓದ್ಬೇಕು? ಮೆಂಟಲ್ ಎಬಿಲಿಟಿ ಒಂದು, current affairs, science and technology science ಅದ್ರಿ. ಅದೇ ರೀತಿ ಹಿಸ್ಟ್ರಿ ಒಂದ್ರಿ, ಕರೆಂಟ್ ಅಫೇರ್ಸ್, ಅದೇ ರೀತಿ ಪಾಲಿಟಿ, ಜಿಯೋಗ್ರಫಿ. ಇಷ್ಟು ಓದಿದ್ರೆ ಸಾಕ್ರಿ. ಎಕನಾಮಿಕ್ಸ್ ಜಾಸ್ತಿ ಓದಕ್ಕೆ ಹೋಗ್ಬಿಟ್ರಿ ಎಕನಾಮಿಕ್ಸ್, ಯಾಕಂದ್ರೆ ಈಗ ಟೈಮ್ ಇಲ್ಲ. ಟೈಮ್ ಇತ್ತಂದ್ರೆ ಓದ್ಕೋರಿ. ಅದನ್ನ ಯಾಕೆ ಓದ್ಬೇಡಪ್ಪ ಅಂತೀಯಪ್ಪ, ನಾ ಆಲ್ರೆಡಿ ಓದಿನಿ ಈಗ ಅಂದ್ರೆ ಟೈಮ್ ಇತ್ತಂದ್ರೆ ಓದ್ಕೋರಿ. ಟೈಮ್ ಇಲ್ಲ, ಈಗ ಆಲ್ರೆಡಿ ಎಂಟು ದಿವಸ ಐತಲ್ಲ, ಅಂಥ ಅಭ್ಯರ್ಥಿಗಳು ಏನು ಮಾಡ್ರಿ, ಬರೀ ನಾ ಹೇಳಿದಂಥ ಟಾಪಿಕ್ ಓದ್ಕೋರಿ. ಮೆಂಟಲ್ ಎಬಿಲಿಟಿ ಒಂದು ಓದ್ಕೋರಿ, ಅದೇ ರೀತಿ ಕರೆಂಟ್ ಅಫೇರ್ಸ್, ಸೈನ್ಸ್ ಮತ್ತು ಅದೇ ರೀತಿ ಹಿಸ್ಟ್ರಿ ಒಂದ್ರಿ, ಮತ್ತು ಅದೇ ರೀತಿ ಪಾಲಿಟಿ ಒಂದ್ರಿ, ಜಿಯೋಗ್ರಫಿ ಒಂದು. ಇಷ್ಟು ಓದ್ಕೋರಿ ಸಾಕ್ರಿ ಸದ್ಯಕ್ಕೆ. ಯಾಕಂದ್ರೆ ಈಗ ಇಷ್ಟ್ರಾಗ ಒಂದು ಸೆವೆಂಟಿ ಅಂತೂ ಸ್ಕೋರ್ ಆಗೇ ಆಗ್ತದೆ ರೀ ನಿಮ್ದು. ಇದ್ರೊಳಗ ಸೆವೆಂಟಿ ಪ್ಲಸ್ ಅಂತೂ ಆಗೇ ಆಗ್ತದೆ, ಸೆವೆಂಟಿ ಹಾಕ್ರಿ. ಯಾಕಂದ್ರೆ ಇಲ್ಲಿ ನೋಡ್ಕೋರಿ, ಎಕನಾಮಿಕ್ಸ್ದಾಗ ಜಾಸ್ತಿ ಪ್ರಶ್ನೆ ಬರಲ್ಲ. ಸ್ಕೀಮ್ಸ್ದಾಗ ಅಂತೂ ಒಂದು ಮೂರಿಂದ ನಾಲ್ಕು ಪ್ರಶ್ನೆ ಬರ್ತಾವೆ. ನಮ್ಮ ಹತ್ರ ಒಂದು ನೂರು ಪ್ರಶ್ನೆ ಅದಾವ ರೀ. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಹತ್ರ ಅಂತೂ ಒಂದು ಎರಡರಿಂದ ಮೂರು ಬಂದ ಬರ್ತಾವೆ ರೀ. ಅದನ್ನು ಕೂಡ ನಿಮಗೆ ಕಳಿಸ್ಕೊಡ್ತೀನಿ ರೀ ನೋಟ್ಸ್ ತೊಗೊಂಡ್ರೆ. ಇನ್ನು ಅದೇ ರೀತಿ G K and others others ಏನಾದ್ರು ಓದಿ ಇರ್ತೀರ, ಅದ್ರಾಗೂ ಕೂಡ ಪ್ರಶ್ನೆಗಳು ಬರ್ತಾ ಇರ್ತಾವೆ ರೀ. ತಿತ್ತಲ ಈಗ ಒಟ್ಟಾರೆಯಾಗಿ ನಾವು ಈಗ ನಾಲ್ಕು ಕ್ವಶನ್ ಪೇಪರ್ ಈಗ ಸದ್ಯದ ಕೆ ಇದವ್ರದ್ದು ಈಗ ನಡೆಸಿದ್ರಿ. ಮುಖ್ಯವಾಗಿ ನಾವು ಪಿ ಯು ಸಿ ಲೆವೆಲು, ಅದೇ ರೀತಿ ಡಿಗ್ರಿ ಲೆವೆಲ್ ಇದ್ದು ಪ್ರಶ್ನೆಗಳು ರೀ. ಮತ್ತು ಇನ್ನು ಸಾಕಷ್ಟು ಎಕ್ಸಾಮ್ ನಡೆಸ್ತಾರೆ ಕೆ ಇದವರು. ಈಗ ಅದೇ ರೀತಿ ಪ್ರೀ ಪ್ರೀ ಕೋಚಿಂಗ್ದು ಏನಿರುತ್ತಲ್ಲ, ಅವಕ್ಕೆ ಇವಕ್ಕೆ ಹೋಲಿಸಿದ್ರೆ ಭಾಳ ವ್ಯತ್ಯಾಸ ಇರುತ್ತೆ ರೀ. ಇಂಥವು ನಾವು ನೋಡ್ಕೊಂಡು ಓದೋದ್ರಿಂದ ನಿಮಗೆ ಒಂದು ಗ್ರಿಪ್ ಸಿಗುತ್ತೆ ರೀ. ಈ ಗ್ರಿಪ್ ಇಂತ್ರ ಓದ್ರಿ ಬೇಕಾದ್ರೆ ಸೆಲೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ರೀ. ನೀವೇ ಹೇಳ್ತೀರಿ ಎಕ್ಸಾಮ್ ಬರೆದ ಮೇಲೆ, ಹೌದ್ರಿ ಇದ್ರ ಮೇಲೆ ಕ್ವಶನ್ಸ್ ಬಂದಾವ ಅಂತ ಹೇಳ್ರಿ. ಯಾಕಂದ್ರೆ ಅಫಿಷಿಯಲ್ ಆಗಿ ಬಂದ ಮಾಹಿತಿನೇ ಇರ್ತದೆ ರೀ.
ಇದು ಆಲ್ರೆಡಿ ಇವ್ರು ಎಕ್ಸಾಮ್ದಾಗ ನಡೆದಿದ್ದ ಎಲ್ಲ ರೀ ಇವು, ತಿಳಿತಲ್ಲ? ಎಲ್ಲ ಕೂಡ ಇದರಲ್ಲಿರೋ ಪ್ರಶ್ನೆಗಳು ಬರ್ತಾವ್ರಿ, ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ, ತಿಳಿತಲ್ಲ? ಇಂಥ ಟಾಪಿಕನ್ನು ಓದ್ರಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ನಿಮಗೇನಾದರೂ ಶಾರ್ಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಿ. ನಾ ಹೇಳಿದೆ ನಿಮಗೆ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದರವರೆಗೂ ಕೂಡ ಐತಿ. ಅದೇ ರೀತಿ ಪಾಲಿಟಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಬರೀ ಕ್ವಶನ್ಸ್ ವಿತ್ ಆನ್ಸರ್ ಇರೋದು ಶಾರ್ಟ್ ನೋಟ್ಸ್ ಐತಿ. ಇದರಿಂದ ನಿಮಗೂ ಅತ್ಯಂತ ಕಡಿಮೆ ಸಮಯದಲ್ಲಿ ಎಲ್ಲ ಸಿಲೆಬಸನ್ನು ಕವರ್ ಮಾಡಿ ಇಲ್ಲಿ ನೀವು ಸ್ಕೋರನ್ನು ಮಾಡ್ಕೋಬೋದು ರೀ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ನೀವು ಮಾಡೋ ಲೈಕ್ಕಿಂತ ನಾವು ಸ್ಫೂರ್ತಿದಾಯಕ ಹೆಚ್ಚಿನ ವಿಡಿಯೋ ಮಾಡೋಕೆ ಒಂದು ಹೆಲ್ಪ್ ಆಗುತ್ತೆ ರೀ. ಅದೇ ರೀತಿ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿತ್ತಂದ್ರೆ ಕಮೆಂಟ್ ಮೂಲಕ ಏನಾದರೂ ತಿಳಿಸ್ತಾರೆ, ನಿಮಗೆ ಏನು ಅನಿಸೈತಲ್ಲ ಅದನ್ನು ಹೇಳ್ರಿ. ಧನ್ಯವಾದಗಳು ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.